ರಾಜ್ಯದ ಜನರಿಗೆ ಕಾದಿದೆ ಮತ್ತೊಂದು ಬೆಲೆ ಏರಿಕೆ ಶಾಕ್. ಬಸ್, ಮೆಟ್ರೋ ಪ್ರಯಾಣ ದರ ಏರಿಕೆ ಮಾಡಿದ್ದಾಯ್ತು. ಇದೀಗ ನಂದಿನಿ ಹಾಲಿನ ದರ ಏರಿಕೆಗೆ ಸರ್ಕಾರ ತಯಾರಿ ನಡೆಸ್ತಾ ಇದೆ. ಶೀಘ್ರದಲ್ಲೇ ಪರಿಷ್ಕರಣೆಯಾಗಲಿದೆ ನಂದಿನಿ ಹಾಲಿನ ದರ. ಹಾಲು ದರ ಏರಿಸುವಂತೆ kmf ಮುಂದೆ ರೈತರ ಪ್ರತಿಭಟನೆ.
kmf ಅವರು ಒತ್ತಡ ಹಾಕ್ತಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವ್ರಿಗೆ, ಬೆಲೆ ಏರಿಕೆ ಮಾಡಬೇಕು, ಹಾಲಿನ ಬೆಲೆ ಏರಿಕೆ ಅಂತ. ಪ್ರತಿ ಲೀಟರ್ಗೆ ಐದು ರೂಪಾಯಿ ಜಾಸ್ತಿ ಆಗುವಂತಹ ಎಲ್ಲ ಚಾನ್ಸಸ್ ಇದೆ. ಕಳೆದ ವರ್ಷ ಜೂನ್ನಲ್ಲಿ ಎರಡು ರೂಪಾಯಿ ಏರಿಕೆ ಆಗಿತ್ತು ಪ್ರತಿ ಲೀಟರ್ಗೆ, ಅದು ಪ್ಯಾಕೆಟ್ಗೆ ಅಂತ ಕೂಡ ಹೇಳಿ ಅದಕ್ಕೆ D C M D K Shivakumar ಅವರು ಕೂಡ ಅದಕ್ಕೆ ಕನ್ಫರ್ಮ್ ಮಾಡಿದ್ರು, ಅಂದರೆ ಕ್ಲಾರಿಫಿಕೇಶನ್ ಕೊಟ್ಟಿದ್ರು. ಆದರೆ ಈಗ ರೈತರು ಏನಿದ್ದಾರೆ ಅವರು kmf ಮುಂದೆ ಪ್ರತಿಭಟನೆ ಮಾಡಿದ್ರು. ಹಾಗಾಗಿ kmf ಅವರು ಹಾಲಿನ ದರ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಒತ್ತಡ ಹಾಕ್ತಿದ್ದಾರೆ. ಇದರ ಬೆನ್ನಲ್ಲೇನೆ ಹಾಲು ಒಕ್ಕೂಟಗಳಿಂದ ಕೂಡ kmfಗೆ ಒತ್ತಡ ಬರ್ತಾ ಇದೆ, ಹಾಲಿನ ದರ ಏರಿಕೆ ಮಾಡಿ ಅಂತ ಹೇಳಿ. ಐದು ರೂಪಾಯಿ ಪ್ರತಿ ಲೀಟರ್ಗೆ ಏರಿಕೆ ಮಾಡಲೇಬೇಕು ಅಂತ ಹೇಳಿ kmfಗೆ ಈಗಾಗಲೇ ಸಾಕಷ್ಟು ಒತ್ತಡಗಳನ್ನ ರೈತ ಮುಖಂಡರು ಹಾಗೆ ನಮ್ಮ ಹಾಲು ಒಕ್ಕೂಟದ ಸಂಘದಿಂದ ಒತ್ತಡ ಬೀಳ್ತಿರೋದ್ರಿಂದ kmf ಅವರು ಏನ್ ಮಾಡಿದ್ದಾರೆ, ಸಿಎಂ ಅವ್ರಿಗೆ ಮನವಿ ಪತ್ರವನ್ನ ಕೂಡ ಸಲ್ಲಿಸಿದ್ದಾರೆ. ಏನು ಪ್ರತಿ ಲೀಟರ್ಗೆ ಐದು ರೂಪಾಯಿ ಹೆಚ್ಚಳ ಆಗಬೇಕು ಅಂತ ಹೇಳಿ ಸಿಎಂ ಅವ್ರಿಗೆ ಮನವಿ ಕೂಡ ಮಾಡಿದ್ದಾರೆ. ಈಗ ಸಿಎಂ ಸಿದ್ದರಾಮಯ್ಯನವರು ಅಸ್ತು ಅಂತ ಹೇಳಿದ್ರೆ, ಅಂದ್ರೆ ಅವ್ರೇನಾದ್ರೂ ಇದಕ್ಕೆ ಸ್ಪಂದಿಸಿದ್ರೆ ಹಾಲಿನ ದರ ಹೆಚ್ಚಳ ಆಗುವಂತಹ ಚಾನ್ಸಸ್ ಇದೆ ರಾಮ್. ಹಾಗೆ ಇನ್ನೊಂದು ವಿಷಯ ಇಲ್ಲಿ ನಾವು ಗಮನಿಸಬಹುದು ಅನ್ನೋದಾದ್ರೆ, ಪ್ರತಿ ಅಂದ್ರೆ ಈ ವರ್ಷ ಸ್ಟಾರ್ಟಿಂಗ್ ನಿಂದ ಕೂಡ ಈಗಾಗಲೇ ಎಲ್ಲಾ ಬೆಲೆ ಏರಿಕೆ ಆಗ್ತಾನೆ ಇದೆ. ಪ್ರತಿನಿತ್ಯ ದಿನ ದಿನನಿತ್ಯ ಬಳಸುವಂತಹ ಎಲ್ಲಾ ವಸ್ತುಗಳ ಮೇಲೆ ಬೆಲೆ ಏರಿಕೆ ಆಗ್ತಿದೆ. ಕಳೆದ ವರ್ಷ ನಾವು ನೋಡೋದಾದ್ರೆ ಸಾಕಷ್ಟು ಪೆಟ್ರೋಲ್ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ಇದರ ಬೆಲೆ ಏರಿಕೆ ಕೂಡ ಆಗಿತ್ತು. ನಾವು ಮಾಡಿಲ್ಲ, ಅವ್ರು ಮಾಡಿಲ್ಲ, ಕೇಂದ್ರ ಸರ್ಕಾರ, ಹೀಗೆ ಹಲವು ವಿಷಯಗಳನ್ನ ನಾವು ಕೇಳ್ಪಡ್ತಾ ಇದ್ವಿ. ಅದಾದ ಮೇಲೆ ಹಾಲಿನ ದರ ಕೂಡ ಏರಿಕೆ ಆಯಿತು. ಈಗ ಈ ವರ್ಷ ನಾವು ನೋಡೋದಾದ್ರೆ ಬಸ್ ಫೇರ್ ಕೂಡ ಜಾಸ್ತಿ ಆಗಿದೆ, ಹಾಗೆ ಮೆಟ್ರೋ ದರ ಕೂಡ ಜಾಸ್ತಿ ಆಗಿದೆ. ಈಗ ಹಾಲಿನ ದರ ಕೂಡ ಜಾಸ್ತಿ ಆಗುವಂತಹ ಎಲ್ಲ ನಿರೀಕ್ಷೆಗಳಿದೆ. ಹಾಗೆ ಸಿಎಂ ಸಿದ್ದರಾಮಯ್ಯನವರು ಇದಕ್ಕೆ ಏನಾದರೂ ಸ್ಪಂದಿಸಿದ್ರೆ ಖಂಡಿತವಾಗ್ಲೂ ಹಾಲಿನ ದರ ಹೆಚ್ಚಳ ಆಗೋದ್ರಲ್ಲಿ ಡೌಟೇ ಇಲ್ಲ.
ಹಾಲು ಒಕ್ಕೂಟಗಳಿಂದ ನಂದಿನಿ ಹಾಲಿನ ದರ ಏರಿಸುವಂತೆ ಒತ್ತಡ ಕೇಳಿ ಬರ್ತಾ ಇದೆ. ರೈತರು ಮತ್ತು ಹಾಲು ಒಕ್ಕೂಟಗಳಿಂದ ದರ ಏರಿಕೆಗೆ ಒತ್ತಡ. ಹಾಲಿನ ದರ ಏರಿಕೆಗೆ ಅನುಮತಿ ನೀಡುವಂತೆ ಕೆಎಂಎಫ್ಗೆ ಮನವಿ. ಪ್ರತಿ ಲೀಟರ್ಗೆ ಐದು ರೂಪಾಯಿ ಹೆಚ್ಚಳ ಮಾಡುವಂತೆ ಸರ್ಕಾರಕ್ಕೆ ಪ್ರಸ್ತಾವನೆ. ಸದ್ಯ ಸಿಎಂ ಅಂಗಳದಲ್ಲಿ ನಂದಿನಿ ಹಾಲಿನ ದರ ಏರಿಕೆ ಚೆಂಡು ಇದೆ. ಮುಖ್ಯಮಂತ್ರಿಗಳ ಅನುಮತಿಗಾಗಿ ಕಾಯ್ತಾ ಇರೋ kmf. ಸಿಎಂ ಅನುಮತಿ ಸಿಕ್ಕ ಬೆನ್ನಲ್ಲೇ ಹಾಲಿನ ದರ ಏರಿಕೆ ಫಿಕ್ಸ್. ಕಳೆದ ವರ್ಷ ಜೂನ್ನಲ್ಲಿ ಹಾಲಿನ ದರ ಏರಿಕೆಯಾಗಿತ್ತು. ರಾಜ್ಯ ಸರ್ಕಾರ ಕಳೆದ ಒಂದು ತಿಂಗಳಿನಿಂದ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ. ಮೊದಲಿಗೆ B M T C, K S R T C bus ticket ದರ ಏರಿಕೆ ಮಾಡಿದ್ದಾಯ್ತು. ನಂತರ ಮೆಟ್ರೋ ಪ್ರಯಾಣ ದರ ಯದ್ವಾ ತದ್ವಾ ಏರಿಸ್ಬಿಡ್ತು. ಇದೀಗ ನಂದಿನಿ ಹಾಲಿನ ಸರದಿ. ಹಾಲಿನ ದರ ಏರಿಕೆಗೆ ಸರ್ಕಾರ ತಯಾರಿ ನಡೆಸ್ತಾ ಇದೆ. ಶೀಘ್ರದಲ್ಲೇ ಪರಿಷ್ಕರಣೆಯಾಗಲಿದೆ ನಂದಿನಿ ಹಾಲಿನ ದರ ಅಂತ ತಿಳಿದು ಬರ್ತಾ ಇದೆ. ಹಾಲಿನ ದರ ಏರಿಸುವಂತೆ kmf ಮುಂದೆ ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಹಾಲು ಒಕ್ಕೂಟಗಳಿಂದ ನಂದಿನಿ ಹಾಲಿನ ದರ ಏರಿಸುವಂತೆ ಒತ್ತಡ ಹಾಕ್ತಾ ಇದ್ದಾರೆ. ರೈತರು ಮತ್ತು ಹಾಲು ಒಕ್ಕೂಟಗಳಿಂದ ದರ ಏರಿಕೆಗೆ ಒತ್ತಡ ಕೇಳಿ ಬಂದಿದೆ. ಹಾಲಿನ ದರ ಏರಿಕೆಗೆ ಅನುಮತಿ ನೀಡುವಂತೆ ಕೆಎಂಎಫ್ಗೆ ಮನವಿ ಮಾಡ್ತಾ ಇದ್ದಾರೆ ರೈತರು. ಪ್ರತಿ ಲೀಟರ್ಗೆ ಐದು ರೂಪಾಯಿ ಹೆಚ್ಚಳ ಮಾಡುವಂತೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಸದ್ಯ ಸಿಎಂ ಅಂಗಳದಲ್ಲಿ ನಂದಿನಿ ಹಾಲಿನ ರೇಟ್ ಚೆಂಡಿದೆ. ನೋಡಬೇಕು ಸಿಎಂ ಯಾವ ತರ ತೀರ್ಮಾನ ಮಾಡ್ತಾರೆ ಅಂತ. ಮುಖ್ಯಮಂತ್ರಿಗಳ ಅನುಮತಿಗಾಗಿ ಕಾಯ್ತಾ ಇದೆ kmf. ಸಿಎಂ ಅನುಮತಿ ಸಿಕ್ಕ ಬೆನ್ನಲ್ಲೇ ಹಾಲಿನ ದರ ಏರಿಕೆ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಕಳೆದ ವರ್ಷ ಜೂನ್ನಲ್ಲಿ ಹಾಲಿನ ದರ ಏರಿಕೆಯಾಗಿತ್ತು. ಇದೀಗ ಮತ್ತೆ ಹಾಲಿನ ದರ ಏರಿಕೆಗೆ ಪ್ರಸ್ತಾವನೆ ಸಲ್ಲಿಕೆಯಾಗಿದೆ.